ಅಡಿಗೆ ರೆಡಿ ಆಗಿದೆ, ಬನ್ನಿ ಊಟಕ್ಕೆ. ಯಾಕ್ರಿ ಯಾವಾಗ್ಲೂ ಬರೀ ಏನಾದ್ರೂ ದೀರ್ಘವಾಗಿ ಯೋಚನೆ ಮಾಡ್ತಾನೆ ಇರ್ತೀರಲ್ಲ?
ಶಾರದಾ, ಆಕಾಶದಲ್ಲಿ ಮಿರಮಿರನೆ ಮಿನುಗುವ ನಕ್ಷತ್ರಗಳು ಕಗ್ಗತ್ತಿನಲ್ಲೂ ಸಹ ನಮ್ಮ ಕಣ್ಣಿಗೆ ಕಾಣುವ ಹಾಗೆ ನಮ್ಮ ಸಂಸಾರ ನೌಕೆ ನಡೀತಾ ಇದೆ ತಾನೇ.
ನಡೀತಾ ಇದೆ ರೀ. ನಿಮ್ಮ ಮಾತಿನ ಅರ್ಥ ನನಗೊಂದು ಅರ್ಥ ಆಗ್ತಾ ಇಲ್ಲ.
ಶಾರದಾ, ನಮ್ಮ ನಮ್ಮ ಅನಿತಾ ನಮ್ಮನ್ನ ಅಗಲಿ ಮೂರು ವರ್ಷಗಳೇ ಕಳೆದು ಹೋದವು. ಆ ದುಃಖದ ಸಂಗತಿ ಒಂದು ಕಡೆಯಾದರೆ, ನಮ್ಮ ಕೃಷ್ಣ ಮತ್ತು ಅಮೃತಾಳ ಉನ್ನತ ವ್ಯಾಸಂಗದ ಸಿರಿಯೇ ಒಂದು ಕಡೆ. ಏನಾದರೂ ನನ್ನ ತಮ್ಮ ಮತ್ತು ನನ್ನ ತಂಗಿ ಫೈನಲ್ ಇಯರ್ ಮುಗಿದರೆ ಅವರ ಮೆರಿಟಿನ ಆಧಾರದ ಮೇಲೆ ಅವರಿಗೆ ಸರ್ಕಾರಿ ಕೆಲಸ ಸಿಕ್ಕುತ್ತೆ. ಒಂದು ವೇಳೆ ಸಿಗ್ಲಿಲ್ಲ ಅಂದ್ರೆ ಖಾಸಗಿ ಕಂಪ್ನಿಯಲ್ಲಾದರೂ ಕೆಲಸ ಮಾಡಿ ಸಂಪಾದನೆ ಮಾಡ್ಕೊಬರ್ತಾರಲ್ಲ, ಆಗ ನಮ್ಮ ಕಷ್ಟಗಳೆಲ್ಲ ಕಳೆದು ಸುಖದ ಹಾದಿ ಬಂದೇ ಬರುತ್ತೆ ಅಲ್ವಾ?
ಹೌದು ರೀ, ನಿಮ್ಮ ಆಲೋಚನೆ ಏನೋ ತುಂಬಾ ಚೆನ್ನಾಗಿದೆ. ನೋಡಿ, ಅವರಿಬ್ಬರು ಓದ್ ಮುಗಿದ್ಮೇಲೆ ಕೃಷ್ಣ ಮಾತ್ರ ಕೆಲ್ಸಕ್ಕೆ ಹೋಗ್ಲಿ, ಅಮೃತ ಮನೇಲೇ ಇರ್ಲಿ ರೀ.
ಏ, ಯಾಕೆ ಹಿಂಗೆ ಹೇಳ್ತೀಯಾ? ಅವಳು ಹೋಗಿ ದುಡ್ದು ಸಂಪಾದನೆ ಮಾಡಿದ್ರೆ ಅವಳು ಬಾಳಗೊಂದು ಅರ್ಥ ಸಿಗೋದಿಲ್ವೇನೆ?
ರೀ ಏನ್ ಮಾತು ಅಂತ ಆಡ್ತೀರಾ ರೀ? ವಯಸ್ಸಿಗೆ ಬಂದಿರೋ ಹೆಣ್ಮಗುನ ಕೆಲ್ಸಕ್ಕೆ ಕಳಿಸ್ತಾರೇನ್ರಿ? ಬೇಡ ರೀ, ಬೇಡ. ಬೇಕಾದ್ರೆ ಕೃಷ್ಣ ಮಾತ್ರ ಹೋಗ್ಲಿ. ಅಮೃತಂಗೂ ಏನಾದ್ರೂ ಹೋಗ್ಬೇಕು ಅಂತ ಆಸೆ ಅಭಿಲಾಷೆ ಇದ್ರೆ ನಾಳೆ ದಿನ ಅವಳು ಮದ್ವೆ ಆದ್ಮೇಲೆ ಗಂಡನ ಗಂಡನ ಆಯ್ಕೆ ತಗೊಂಡು ಅವಳು ಹೋಗ್ಬೋದು. ನಾವು ಮಾತ್ರ ಕಳ್ಸೋದು ಬೇಡ ರೀ. ಸಮಾಜ ನಮ್ಮನ್ನ ಏನನ್ನುತ್ತೆ ಹೇಳಿ?
ಅಂದ್ರೆ ಅಮೃತ ಮದುವೆ ಮಾಡಬೇಕು ಅಂತ ನಿಶ್ಚಯ ಮಾಡ್ಬಿಟ್ಟಿದ್ಯೇನ್ ನೀನು?
ಇನ್ನೇನ್ರಿ, ವಯಸ್ಸಿಗೆ ಬಂದಿರೋ ಹೆಣ್ಮಗಳನ್ನ ಎಷ್ಟು ದಿನ ಅಂತ ನಮ್ಮ ಮನೇಲಿ ಇಟ್ಕೊಳಕ್ಕಾಗತ್ತೆ ಹೇಳಿ? ವಯಸ್ಸಿಗೆ ಬಂದಿರೋ ಹೆಣ್ಮಗಳು ಈ ಶರಗಲ್ ಕಟ್ಕೊಂಡಿರೋ ಬೆಂಕಿ ಕೆಂಡ ಇದ್ದ ಹಾಗೆ ರೀ. ಅದನ್ನ ನಾವು ಜೋಪಾನವಾಗಿ ನೋಡ್ಕೋಬೇಕು, ಇಲ್ಲ ಅಂದ್ರೆ ಸೀರೆನೇ ಸುಟ್ಟೋಗ್ಬಿಡುತ್ತೆ ರೀ. ಆದಷ್ಟು ಬೇಗ ಅವಳನ್ನ ಒಂದ್ ಮನೆಗೆ ಸೇರ್ಸೋಣ ರೀ.
ಅಂದ್ರೆ ನಿನ್ ಮಾತಿನ ಅರ್ಥ?
ಅತ್ತಿಗೆ, ಅಣ್ಣ,
ಓ
ಅತ್ತಿಗೆ, ನೀವು ಆಡ್ತಾ ಇರೋ ಮಾತುಗಳನ್ನ ಕೇಳಿದ್ರೆ ಇವಳನ್ನ ಎಷ್ಟು ಬೇಗ ಮನೆಯಿಂದ ಆಚೆಗೆ ಓಡಿಸ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀನಿ ನಾನು. ಡೈಲಿ ತೀಟೆ ಮಾಡ್ತಾಳೆ ಇವಳು. ಇವಳು ಮದುವೆ ಮಾಡ್ಬಿಟ್ರೆ ನಾನು ಮಾವನ ಮನೆಗೆ ಹೋಗಿ ಸೆಟ್ಲ್ ಆಗ್ಬಿಟ್ಟು ಒಳ್ಳೊಳ್ಳೆ ಚೆನ್ನಾಗಿರೋ ತಿಂಡಿ ಮಾಡಿಸ್ಕೊಂಡು
ಆ ಈಗಲೇ ಹಿಂಗ ಅವನೇ ತಿಂತಾ ಇರ್ಲಿ,
ತಿನ್ಕೊಂಡು ಅಲ್ಲೇ ಸುಖವಾಗಿ ಇದ್ಬಿಡ್ತೀನಿ ಅತ್ತಿಗೆ.
ಅದಕ್ಕೆ ಹುಟ್ಟಾಗಿಂದ ತಂದೆ ತಾಯಿ ಮುಖನೇ ನೋಡದೆ ಇರೋ ತಬ್ಲಿಗಳು ಚಿಕ್ಕದ್ರಿಂದ ಯಾವ ಕೊರತೆನೂ ಬರದೇ ಇರೋ ಹಾಗೆ ಸಾಕಿ ಬೆಳೆಸಿದ್ದೀರ. ಅಲ್ಲ ಅದಕ್ಕೆ ಚಿಕ್ಕದ್ರಿಂದ ನಾನು ಯಾವತ್ತೂ ನಿಮಗೆ ಭಾರವಾಗಿ ಅನಿಸ್ಲೇ ಇಲ್ಲ. ನಾನು ದೊಡ್ಡವಳಾಗ್ತಿದ್ದಂಗೆ ನಿಮಗೆ ಭಾರ ಆಗ್ಬಿಟ್ನ ಅದಕ್ಕೆ ಭಾರ ಆಗ್ಬಿಟ್ನ.
ಅಮೃತ! ಇಲ್ಲ ಕಂದ, ಇಲ್ಲ ಕಂದ, ಇಲ್ಲ. ಯಾವತ್ತೂ ಬಳ್ಳಿ ಕಾಯಿಗೆ ಬಳ್ಳಿ ಭಾರ ಆಗಲ್ಲಮ್ಮ, ಭಾರ ಆಗೋದಿಲ್ಲ.
ಬುಕ್ ಅಂತ ಎತ್ಬಿಡು.
ಹಾಗೇನೆ ನೀನ್ ನಮಗ್ ಭಾರ ಯಾವತ್ತೂ ಆಗೋದಿಲ್ಲ. ನೋಡು, ವಯಸ್ಸಿಗೆ ಬಂದಿರೋ ನಿನ್ನನ್ನ ಮದ್ವೆ ಮಾಡ್ಬೇಕು ಕಣಮ್ಮ, ಅದು ನಮ್ ಜವಾಬ್ದಾರಿ. ನೀನು ಎಷ್ಟೇ ಸಂತೋಷವಾಗಿ ಸುಖವಾಗಿ ನಮ್ಮ ಮನೇಲಿ ಬೆಳೆದಿದ್ರು ಕೂಡ ಗಂಡನ ಮನೆಗೆ ಹೋಗಿ ನೀನು ಜೀವನ ಮಾಡ್ಲೇಬೇಕಲ್ವಾ?
ಕಾಲೇಜ್ ಬುಕ್ಕು
ಅಂದರೆ ನಿನ್ನೆ ನಡೆದಿರೋ ಘಟನೆಯಿಂದ ಅದಕ್ಕೆ ಈ ವಿಚಾರದ ಬಗ್ಗೆ ಮಾತಾಡ್ತಿದ್ದಾರೆ ಅನ್ಸುತ್ತೆ.
ನಮ್ಮ ಡೈಲಾಗ್ ಇಲ್ವಾ ಸರ್?
ಅಯ್ಯೋ ದೇವ್ರೆ, ದೇವ್ರಂತ ಅದಕ್ಕೆ ಬಗ್ಗೆ ನಾನೇ ತಪ್ಪಾಗಿ ಯೋಚನೆ ಮಾಡ್ಬಿಟ್ನಲ್ಲ. ಅದಕ್ಕೆ ನೋಡಿ, ನಿಮ್ಮ ಮನಸ್ಸಿನ ಅರ್ಥ ಏನಂತ ತಿಳ್ಕೊಳ್ದೆ ದಯವಿಟ್ಟು ನಾನು ತಪ್ಪಾಗಿ ಮಾತಾಡ್ಬಿಟ್ಟೆ, ನನ್ನನ್ನು ಕ್ಷಮಿಸಿ.
ಅಯ್ಯೋ, ಎದ್ದೇಳಮ್ಮ, ಎದ್ದೇಳು.
ಏನು ಇದು ಕೃಷ್ಣ?
ಹಾಗೆಲ್ಲ ಹೇಳ್ಬಾರ್ದು. ದೈವದಿಚ್ಛೆ ಏನಿದೆಯೋ ಅದಾಗ್ಲೇಬೇಕು. ಮದ್ವೆ ಮಾಡ್ಕೊಂಡು ನಿನ್ ಗಂಡನ ಮನೆಗೆ ಹೋದ್ರೇನೆ ಕಣಮ್ಮ ನಿನಗೊಂದು ಜೀವನದಲ್ಲಿ ಒಳ್ಳೆ ಹೆಸರು ಬರೋದಕ್ಕೆ ಸಾಧ್ಯ. ದೈವ ನಿರ್ಣಯ ಹೇಗಿರುತ್ತೋ ಹಾಗೆ ಆಗುತ್ತೆ.
ಶಾರದಾ, ನಿನ್ ಮಾತು ನಿಜ. ದೈವ ಇಚ್ಛೆ ಇಲ್ಲದೆ ಯಾವ ಕಾರ್ಯನೂ ಸಹ ನಡೆಯೋದಿಲ್ಲ. ಅಂದಾಗೆ ಈ ನನ್ನ ಮುದ್ದಿನ ತಂಗಿಗೆ ದೈವಾನುಗ್ರಹದಿಂದ ಏನಾದರೂ ಒಳ್ಳೆ ವರ ಏನಾರ ಸಿಕ್ಬಿಟ್ರೆ, ಇವಳು ಕಂಕಣ ಕೂಡ ಬಂದ್ರೆ ಎಷ್ಟೇ ಕಷ್ಟ ಆದ್ರೂ ಸರಿ ನಾವು ಇವಳು ಮದುವೆನ ಈ ವರ್ಷನೇ ಮಾಡಿ ಮುಗಿಸ್ಬಿಡೋಣ ಕಣೆ.
ಆ.
ಆ ಕಡೆ ಹೋಗು.
ಏಯ್ ಗಗನ್, ಏನೋ ಇದು? ಯಾವ ಡ್ರಾಮಾ ಕಂಪ್ನಿದು ಇದು ಬಟ್ಟೆ?
ಇದು ನಾಟಕದ ಕಂಪ್ನಿ ವೇಷ ಅಲ್ಲ ಕಣ ಕೃಷ್ಣ, ಸರ್ಕಾರದವರು ನನಗೆ ಅಂತ ತೋರಿಸಿರೋ ವೇಷ. ಅಂದ್ರೆ ಪೊಲೀಸ್ ಇಲಾಖೆಯಲ್ಲಿ ನನಗೆ ಇನ್ಸ್ಪೆಕ್ಟರ್ ಕೆಲಸ ಸಿಕ್ಕಿದೆ ಕಣೋ. ಕೆಸರು ಸ್ಟೇಷನಲ್ಲೇ ನಾನು ಕೆಲಸ ಮಾಡ್ತಿರೋದು.
ಓ ಹೌದಾ?
ಹೌದು ಕಣೋ.
ಈ ನಿನ್ನ ದೃಢ ನಿರ್ಧಾರ ದೇಶ ಸೇವೆ ಮಾಡಬೇಕು ಅಂತ ಇರೋದು ನೋಡಿದ್ರೆ ನನಗೆ ತುಂಬಾ ಸಂತೋಷ ಆಗುತ್ತೆ ಕಣೋ. ಇದನ್ನ ತುಂಬಾ ಸದ್ವಿನಿಯೋಗದಿಂದ ಒಳ್ಳೆ ರೀತಿ ಉಪಯೋಗಿಸ್ಕೊಂಡು ಸಮಾಜ ಸೇವೆ ಮಾಡು, ಒಳ್ಳೇದಾಗ್ಲಿ ಕಣೋ.
ಓಕೆ. ಅಂದಂಗೆ ಇಲ್ಲಿ ಅಮೃತ ಅಂದ್ರೆ
ಇವಳೇ ನನ್ನ ಮುದ್ದಿನ ತಂಗಿ. ಏನಾಗ್ಬೇಕಾಯ್ತು?
ಮೊದಲು ನಿಮ್ಮ ತಂಗಿನ ಅರೆಸ್ಟ್ ಮಾಡಬೇಕು.
ಇನ್ಸ್ಪೆಕ್ಟ್ರೆ, ಏನ್ ಹೇಳ್ತಾ ಇದ್ದೀರಾ ನೀವು?
ಏನೋ ಇದು? ಏನ್ ಹೇಳ್ತಾ ಇದೀಯಾ? ಬಾಲ್ಯದ ಗೆಳೆಯನಾದ ನೀನು ಹುಡುಗಾಟಿಗಳನ್ನ ಹಂಗೆ ಇಟ್ಕೊಂಡಿದ್ಯಲ್ಲೋ, ನೀನೇನು ತಮಾಷೆ ಮಾಡ್ತಾ ಇಲ್ಲ ತಾನೆ?
ಕೃಷ್ಣ, ನನ್ನ ಕಾನೂನಿನ ಅಡಿಯಲ್ಲಿ ತಪ್ಪು ಒಪ್ಪುಗಳ ವಿಚಾರಣೆಗಳು ಎಂದಿಗೂ ನಡೆಯುವಂತಿಲ್ಲ. ಕಾನೂನಿನ ಪಾಲಕನಾಗಿರೋ ನನಗೆ ಗೆಳೆಯನಾದರೂ ಅಷ್ಟೇ, ಬಂಧು ಬಳಗವಾದರೂ ಅಷ್ಟೇ, ನನ್ನ ಕೆಲಸನ ನಾನು ಮಾಡೇ ಮಾಡ್ತೀನಿ ಕಣ. ನೋಡಿ, ನಾನೀಗ ಇಲ್ಲಿ ನಡೆಸೋ ಕಾರ್ಯಾಚರಣೆಗೆ ನೀವು ಯಾರಾದರೂ ಅಡ್ಡಿಪಡಿಸಿದ್ರೆ ಇಲ್ಲಿ ನಡೆಯೋ ಕಥೆನೇ ಬೇರೆ ಆಗಿರುತ್ತೆ.
ಇನ್ಸ್ಪೆಕ್ಟ್ರೆ, ನನ್ನ ತಂಗಿನ ಅರೆಸ್ಟ್ ಮಾಡೋದಕ್ಕೆ ನನ್ನ ಪ್ರಾಣ ಹೋದ್ರೂ ಬಿಡೋದಿಲ್ಲ.
ಏಯ್, ನಾನು ಬಿಡೋದಿಲ್ಲ ಕಣೋ.
Krishna, what are you doing? ಇದೇ ನೀವು ಮಾಡ್ತಿರೋದು? ನನ್ನ ಕಾರ್ಯಾಚರಣೆಗೆ ಅಡ್ಡಿಪಡುವಷ್ಟು ಮಂಡ್ಯ ಧೈರ್ಯವಂತೆ ನಿಮ್ಗೆ? ಇದ್ರ ಪರಿಣಾಮನ ನೀವೆಲ್ಲರೂ ಎದುರಿಸ್ಬೇಕಾಗುತ್ತೆ, ಹುಷಾರ್.
ಮುಂದಿನ ಪರಿಣಾಮ ಅದೆಷ್ಟೇ ಕಠೋರವಾದ್ರೂ ಸರಿ ನಾನು ಎದುರಿಸೋಕ್ ಸಿದ್ಧ ಇದ್ದೀನಿ ಕಣೋ. ಆದ್ರೆ ನನ್ನ ತಂಗಿನ ಬಿಟ್ಕೊಡಲ್ಲ ಕಣೋ.
ಕೃಷ್ಣ, ಕಳ್ಳತನ ಮಾಡುವುದಕ್ಕಿಂತ ಕಳ್ಳರಿಗೆ ಆಶ್ರಯ ಕೊಡುವುದು ಮಹಾ ಅಪರಾಧವೆಂದು ವಿದ್ಯಾವಂತನಾದ ನಿನಗಾರು ತಿಳಿದಿಲ್ವೇನೋ?
ಏನಪ್ಪಾ ಅಂತ ಕಳ್ತನ ಮಾಡಿದಾಳೆ?
ಅದನ್ನ ಸ್ಟೇಷನ್ ಕರ್ಕೊಂಡೋಗಿ ವಿಚಾರಣೆ ಮಾಡಿದ್ಮೇಲೆ ಗೊತ್ತಾಗುತ್ತೆ. ನೋಡಿ, ಈಗ ನಾನು ಮೂರು ಎಣೆ ಅಷ್ಟರಲ್ಲಿ ನೀವಾಗ ನೀವೇ ದಾರಿ ಸರಿದು ನಾನು ಕಾರ್ಯಾಚರಣೆಗೆ ಅವಕಾಶ ಮಾಡಿಕೊಟ್ರೆ ಸರಿ,
ಏಯ್ ಕೃಷ್ಣ,
ಅಯ್ಯೋ ಅಯ್ಯೋ,
ಇಲ್ಲ ಅಂದ್ರೆ ಒಬ್ಬೊಬ್ರನ್ನು ಎಳ್ದಾಕಿ ನಿಮ್ ತಂಗಿನ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತೀನಿ.
ಇಲ್ಲ.
ಏಯ್ Krishna, what are you talking?
One two three.
ನೋಡಿ ನೋಡಿ ಇನ್ಸ್ಪೆಕ್ಟರ್ ಸರ್, ನಿಜವಾಗ್ಲೂ ನಾನು ಯಾವ ಕಳ್ತನನೂ ಮಾಡಿಲ್ಲ. ಕಳ್ತನ ಮಾಡೋ ಅಂತ ಹೀನ ಕೃತ್ಯಕ್ಕೆ ಕೈ ಹಾಕೋ ಮನೆತನದ ಹೆಣ್ಣಲ್ಲ ನಾನು. ನನ್ನ ಜೀವನದಲ್ಲಿ ಎಷ್ಟೇ ಕಷ್ಟ ಬಂದರೂ ಅದನ್ನ ಎದುರಿಸಿ ಬಾಳ್ತೀನಿ ಹೊರತು ಕಳ್ತನ ಕೈ ಹಾಕೋದಿಲ್ಲ. ನಿಮ್ಗೊಂದು ವೇಳೆ ನನ್ನ ಮಾತು ಮೇಲೆ ನಂಬಿಕೆನೇ ಇಲ್ಲ ಅಂದರೆ ನೀವು ನನ್ನನ್ನು ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡೋಗಿ ನಿಮ್ಮ ವಿಚಾರಣೆಗೆ ನನ್ನನ್ನು ತೊಡಗಿಸ್ಬೋದು. ನಾನು ಯಾವುದೇ ಕಾರಣಕ್ಕೂ ಎದುರೋದಿಲ್ಲ. Arrest arrest me.
ನಾನೀಗ ಅರೆಸ್ಟ್ ಮಾಡಕ್ ಬಂದಿರೋದು ನಿನ್ನನ್ನಲ್ಲ, ದೇವಕನಿಕೆಗಿಂತ ಮುಗಿಲಾಗಿರೋ ಈ ನಿನ್ನ ಸೌಂದರ್ಯ ರಾಶಿಯನ್ನ. ಶಟಪ್! ಅಣ್ಣ ಅಂತೆ ಅಣ್ಣ, ಮುಚ್ಚು ಬಾಯ್. ಹೆಚ್ಚಿಗೆ ಏನಾರು ಕಿರ್ಚಾಡಿದ್ರೆ ಇಲ್ಲೇ ಈ ಕ್ಷಣದಲ್ಲೇ ನಿನಗೆ ತಾಲಿ ಕಟ್ಟಿ ಅಲ್ಲಲ್ಲ ನಿನಗೆ ಕೋಳ ತೋರಿಸಿ ಎಳ್ಕೊಂಡು ಹೋಗ್ಬಿಡ್ತೇನೆ. Get back. Krishna, ಸುತ್ತಿ ಬಳಸಿ ಮಾತಾಡೋದ್ರಲ್ಲಿ ಯಾವ ವಿಷಯನೂ ಇಲ್ಲ ಕಣ. ಅಂದೆ ಅವತ್ತು ನಿನ್ ತಂಗಿ ಫೋಟೋ ನೋಡಿದ್ನಲ್ಲೋ, ಅವತ್ತೇ ಅವಳನ್ನ ನನ್ನ ಬಾಳ ಸಂಗಾತಿಯಾಗಿ ಮಾಡ್ಕೋಬೇಕು ಅಂತ ತುಂಬಾ ಇಷ್ಟಪಟ್ಟೆ ಕಣೋ. ನಿಮ್ಗಳ ಒಪ್ಪಿಗೆಗೋಸ್ಕರ ನಾನಿಲ್ಲಿ ಬಂದಿರುವೆ. ಈ ನನ್ನ ನೇರ ಪ್ರಶ್ನೆಗೆ ನಿಮ್ಗಳ ಉತ್ತರವೇನು ಕೃಷ್ಣ?
ಲೋ, ಏನೋ ನೀನು ಲೋ, ಬಾಲ್ಯದ ಹುಡುಗಾಟಿಕೆ ಆಡ್ಕೊಂಡು ನಮ್ಮನ್ನೆಲ್ಲ ಒಂದು ಕ್ಷಣ ಭಯಾನಕ ಮಡುವಿನಲ್ಲಿ ದೂಡ್ಬಿಟ್ಟಿದ್ಯಲ್ಲೋ, ಏನೋ ನೀನು ಲೇ ಫುಲ್.
ಕೃಷ್ಣ, ಫೂಲನ್ನು ರಾಸ್ಕಲನ್ನು ಬೇಕಾದ್ರೆ ನನ್ನ ಕೆನ್ನೆಗೆ ಡೇಟ್ ಹೊಡೆದ್ಬಿಡು. ಮೊದಲು ನಾನು ಕೇಳ್ತಿರೋ ಪ್ರಶ್ನೆಗೆ ಉತ್ತರ ಕೊಡು.
ನೋಡೋ, ನಮ್ಮನೇಲಿ ನಮ್ಮ ಅಣ್ಣನೇ ಎಲ್ಲದಕ್ಕೂ ಹೈಕಮಾಂಡ್. ನಮ್ಮ ಅಣ್ಣ ಹೂ ಅಂದ್ರೆ ಎಲ್ಲ ಓಕೆ ಕಣೋ. ಅಣ್ಣ, ಇದಕ್ಕೇನಂತೀಯ ಅಣ್ಣ ನೀನು?
ಕೃಷ್ಣ, ಏನ್ ಹೇಳಪ್ಪ, ಅದು ಸರ್ಕಾರಿ ನೌಕರದಾರನಾದ ಇವರು ನಮ್ಮನೆ ಏನನ್ನ ಒಪ್ಪಿ ಪಡ್ಕೋತೀನಿ ಅಂತ ಇರೋದು ನಮ್ಮ ಭಾಗ್ಯ ಕೃಷ್ಣ. ನೋಡಪ್ಪ, ಸರ್ಕಾರಿ ಕೆಲಸನೂ ಇದೆ, ಎಲ್ಲ ಇದೆ. ನೀನು ಮತ್ತೊಮ್ಮೆ ನಮ್ಮ ಬಡವ್ರ ಮಗಳು ಹೆಣ್ಣ ಮದುವೆ ಆಗ್ತೀನಿ ಅಂತ ಯೋಚನೆ ಮಾಡ್ತಾ ಇದೆಯಲ್ಲ, ಮತ್ತೊಮ್ಮೆ ಯೋಚಿಸಿ ನೋಡು.
ಇದರಲ್ಲಿ ಯೋಚಿಸುವುದೇನಿದೆ ಸರ್? ನೀವು ಹಣದಲ್ಲಿ ಬಡವರಾದರೂ ಗುಣದಲ್ಲಿ ದೊಡ್ಡ ಶ್ರೀಮಂತರು. ಆ ಭಗವಂತ ನನಗೆ ಬೇಕಾದಷ್ಟು ಸಿರಿ ಸಂಪತ್ತನ್ನು ಕೊಟ್ಟಿದ್ದಾನೆ. ಅದಲ್ಲದೆ ವರದಕ್ಷಿಣೆ ವರೋಪಚಾರ ಎಂಬ ಹೆಸರಿನಲ್ಲಿ ಹೆಣ್ಣು ಎತ್ತವರ ಮನಸ್ಸು ನೋಯಿಸುವಷ್ಟು ಕೀಳಮಟ್ಟದವನು ನಾನಲ್ಲ ಸರ್.
ಯಾರಪ್ಪ ಅದು?
ನೀವೆಲ್ಲರೂ ಮನಸಾರೆ ಒಪ್ಪಿ ಅವಳನ್ನ ನನಗೆ ಮದುವೆ ಮಾಡಿಕೊಟ್ರೆ ಅಷ್ಟೇ ಸಾಕು. ಅದಕ್ಕಿಂತ ಸಿರಿ ಸಂಪತ್ತು ಬೇರೇನು ಬೇಡ ನನಗೆ.
ಅದ್ ಸರಿಯಪ್ಪ, ಯಾರಪ್ಪ ನೀನು? ನಿಮ್ಮೂರು ಯಾವುದು? ನಿನ್ನ ತಂದೆ ತಾಯಿ ಯಾರು ಅಂತ ಅನ್ನೋದನ್ನ ತಿಳಿಸು.
ನಮ್ಮೂರು ಕೆಲಗೆರೆ. ತಂದೆ ಹೆಸರು ಶಿವರಾಜು ಅಂತ, ತಾಯಿ ಹೆಸರು ಸುಶೀಲಮ್ಮ.
ಹೌದಾ? ಆ ಶಿವರಾಜ್ ಶಿವರಾಜನ ಮಗನ? ಅವನು ನನ್ನ ಬಾಲ್ಯದ ಸ್ನೇಹಿತನಪ್ಪ. ಅದು ಅಲ್ಲದೆ ನಿಮ್ಮ ಘನತೆ ಗೌರವ ಈ ಹಡಿಯ ಇಡೀ ಹತ್ತೂರಿಗೆ ಗೊತ್ತಿರುವಂಥ ವಿಚಾರ. ಅಂಥದ್ರಲ್ಲಿ ನಾವು ನಿಮ್ಮ ಮನೆಗೆ ಹೆಣ್ಣು ಕೊಡೋಕೆ ಭಾಗ್ಯವಂತರಪ್ಪ. ಆದರೆ ನಮ್ಮ ಬಡತನವನ್ನು ಬಂಡವಾಳ ಮಾಡಿಕೊಂಡು ಮುಂದೆ ಏಳಿಸ್ಬೇಡಿ, ನಮ್ಮ ಕೈಲಾದಷ್ಟು ಮಾತ್ರ ಮಾಡ್ತೀವಿ. ನಿನ್ನ ಕೈ ಮುಗಿದು ಬೇಡ್ಕೋತೀನಪ್ಪ.
ಛೇ ಛೇ, ಇದೇ ನೀವು ಮಾಡ್ತಿರೋದು. ಹೆಣ್ಣು ಕೊಟ್ಟ ಮನೆಯವರು ಕಣ್ಣು ಕೊಟ್ಟ ದೇವರಿದ್ದಂತೆ. ನನ್ನ ಬಾಳಿಗೆ ಕಣ್ಣಾಗಿರೋ ನೀವು ಸದಾಕಾಲ ಚೆನ್ನಾಗಿರ್ಬೇಕು.
ಆ ಭಗವಂತನ ಇಚ್ಛೆ ಇದ್ದಂತಾಗಲಿ. ಮತ್ತೊಮ್ಮೆ ಯೋಚಿಸಿ ನೋಡು. ಆದರೆ ನನಗಂತೂ ನಿಮ್ಮ ಸಂಬಂಧ ಮನಸ್ಫೂರ್ತಿ ಒಪ್ಪಿಗೆ ಆಯಿತು.
ಇನ್ನೇನಪ್ಪ, ಎಲ್ಲ ತುಂಬಾ ಶುಭವಾದ ವಿಚಾರಗಳೇ ನಡೀತಾ ಇದೆ. ಓ ಗೆಳೆಯನಾದ ನೀನು ಸಂಬಂಧಿನ ಆಗಿರೋದು ನನಗೆ ತುಂಬಾ ಸಂತೋಷದ ವಿಚಾರ ಕಣೋ.
ಕೃಷ್ಣ, ನಿಮ್ಗಳ ಒಪ್ಪಿಗೆಗಿಂತ ತನ್ನ ಬಾಳ ಸಂಗಾತಿಯಾಗಿ ಬರಲು ಒಪ್ಪಿಗೆ ತುಂಬಾ ಮುಖ್ಯ ಕಣೋ.
ಓ, ನಮ್ಮ ಮನೆಗೆ ನಮ್ಮ ಅಣ್ಣನೇ ಕಣೋ ಎಲ್ಲ. ಅವರೇ ಒಪ್ಕೊಂಡಿರ್ಬೇಕಾದ್ರೆ ನಿನಗೆ ಬೇರೆ ಯಾರ್ದೋ ಒಪ್ಪಿಗೆ ಬೇಕು.
ಕೃಷ್ಣ, ನಿಮ್ಗಳ ಒಪ್ಪಿಗೆಗಿಂತ ನನ್ನ ಮಡದಿಯಾಗಿ ಬರಲು ಒಪ್ಪಿಗೆ ತುಂಬಾ ಬಹುಮುಖ್ಯ ಕಣೋ.
ಅರ್ಥ ಆಯ್ತು ಕಣೋ, ಒಂದ್ ನಿಮಿಷ ಇರು. ಅತ್ತಿಗೆ ಅಮೃತಾಳ ಕರ್ಕೊಂಬನ್ನಿ.
ಗಗನ್ ನೋಡಪ್ಪ, ಮೊದಲನೇ ಸಲ ನೀನು ಇನ್ಸ್ಪೆಕ್ಟರ್ ಆಗಿ ನಮ್ಮ ಮನೆಗೆ ಬಂದು ನಮ್ಮೆಲ್ಲರಿಗೂ ಹರ್ಷ ಉಂಟು ಮಾಡಿದೀಯ. ಅದೇ ರೀತಿ ನಮ್ಮ ಅಮೃತ ಅಮೃತದ ಹಾಗೇನೆ ಕೈಯಲ್ಲಿ ಅಮೃತನೇ ಹಿಡ್ಕೊಂಡು ಬಂದಿದ್ದಾಳೆ. ಹೋಗಮ್ಮ ಕೊಡು.
ನೋಡಿ, ಹಾಲಿಗಿಂತ ಪರಿಶುದ್ಧವಾದದ್ದು ಬೇರೇನೂ ಇಲ್ಲ ಅಂತಾರೆ. ಈ ಪರಿಶುದ್ಧವಾದ ಹಾಲನ್ನು ತಗೊಂಡು ನಾನು ನಿಮ್ಮ ಬಳಿ ಬಂದಿದ್ದೀನಿ. ಈ ಹಾಲ್ಗೆ ಒಂದೇ ಒಂದು ಹರಳು ಉಪ್ಪಿದ್ರೆ ಹಾಲು ಪೂರ್ತಿ ಕೆಟ್ಟೋಗುತ್ತೆ. ಆಮೇಲೆ ನೀವು ಟನ್ಗಟ್ಲೆ ಸಕ್ಕರೆ ಸುರಿದ್ರು ಅದನ್ನು ಸರಿಪಡಿಸೋದಿಕ್ಕಾಗಲ್ಲ. ಈ ಹಾಲಿನಷ್ಟೇ ನೀವು ಕೂಡ ಪರಿಶುದ್ಧವಾಗಿದ್ದೀರಾ ಅಂತ ನಿಮ್ಮನ್ನು ದೇವರು ಅಂತ ನಂಬ್ಕೊಂಡು ಈ ಹಾಲು ಕೊಡ್ತಾ ಇದ್ದೀನಿ, ತಗೊಳ್ಳಿ.
ನನ್ನನ್ನು ಮದುವೆಯಾಗಲು ಮನಸ್ಸಾರೆ ಮೆಚ್ಚಿ ನನಗೆ ಹಾಲು ನೀಡಿದ ಹಾಲುಗೆನೆಯ ನಲ್ಲೆ, ನಿನಗೆ ವಂದನೆ, ಅಭಿನಂದನೆ.
ಜೋರ ಮಾತಾಡು.
ಕೃಷ್ಣ, ನಾನಿನ್ ಬರ್ತೀನಿ ಕಣ.
ಏನೋ? ಸರಿ ಕಣೋ, ಓಕೆ ಕಣೋ. ಮತ್ತೆ ಮತ್ತೆ
ಏ ಕೃಷ್ಣ, ನಾನು ಇನ್ನು ಹೋಗಿ ಬರ್ತೀನಿ ಕಣೋ, ಬಾಯ್.
ಏನೋ? ಓಕೆ ಕಣೋ.
ಓ ಕೃಷ್ಣ, ನಾನು ಹೋಗಿ ಬರ್ತೀನಿ ಕಣೋ, ಬಾಯ್.
ಏನ್ ಹೇಳು? ಓಹೋ, ಇವನಿಗೆ ವಧುವಿನ ಹುಚ್ಚು ಹಿಡಿದಂಗೆ ಕಾಣ್ತೈತೆ. ನೋಟ ನನ್ನ ಕಡೆ ಇದ್ರು ಮಾತು ಬೇರೆ ಕಡೆನೇ ಇದೆ. ಅಮೃತ, ಅವನಿಗೆ ಕರೆಕ್ಟಾಗಿ ಬಾಯಿ ಹೇಳ್ಬಿಟ್ಟು ಬರೋಕಮ್ಮ. ಸರಿಯಾಗಿ ಡ್ಯೂಟಿ ಮಾಡ್ಲಿ. ಪೊಲೀಸರನ್ನ ಏನಾದ್ರೂ ಕಳ್ಳರು ಅಂತ ಹಿಡಿದು ಒಳಗಡೆ ಹಾಕ್ಬಿಡ್ತಾನೆ ಆಮೇಲೆ.
ಡೈಲಾಗ್ಗಳು ಅವರು ಎಗ್ರೆಸ್ಬಿಟ್ರಣ.
ಎಲ್ಲ ಅರ್ಧ ನಾಟಕ ನನ್ನ ಬಾಯಲ್ಲಿ ಇದೆ. ನೀವ್ ಯಾಕೆ ಕೊಡ್ತೀರ, ಅವ್ರು ಯಾಕೆ ಕೊಡ್ತಾರೆ?
ಅವರು ಅವರು ಎಗ್ರೆಸ್ ಎಗ್ರೆಸ್ ಹೇಳ್ತವ್ರ. ಆ ಎಷ್ಟ್ ಸತಿ ಹೇಳಿದೀನ, ಹೋದ್ ಸತಿ.